Hello friends, ಇವತ್ತಿನ ರೆಸಿಪಿ ಇಡ್ಲಿ ಬ್ಯಾಟರ್ ಯಾವ ಥರ ರೆಡಿ ಮಾಡೋದು. ಒಂದು ಬೌಲ್ ತಗೊಳ್ಳಿ, ಅದರಲ್ಲಿ ಒಂದೆರಡು ಕಪ್ಪು ಇಡ್ಲಿ ಅಕ್ಕಿ ಮಾರ್ಕೆಟಲ್ಲಿ ಸಿಗುತ್ತೆ. ಆಮೇಲೆ ಒಂದು ಕಪ್ಪು ಉದ್ದಿನ ಬೇಳೆ, ಇದೇ ರೇಷಿಯೋಲಿ ತಗೋಬೇಕು, ಟೂ is to one. Idli ಚೆನ್ನಾಗಿ ಬರುತ್ತೆ. ಇವಾಗ ಎರಡು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಇದರಲ್ಲಿ ಸ್ವಲ್ಪ ಮೆಂತ್ಯಕಾಳು ಹಾಕ್ಕೊಳ್ಳಿ. ಅಕ್ಕಿ ಐದು ಗಂಟೆ ನೆನಿಬೇಕು, ಉದ್ದಿನಬೇಳೆ ಎರಡು ಗಂಟೆ ಸಾಕು. ಸೊ ಇವಾಗ ರಾ ರೈಸ್ ಅಂತ ಸಿಗುತ್ತೆ, ಅದನ್ನು ಒಂದು ಹಾಫ್ ಕಪ್ಪು ಹಾಕೋಬೋದು, ಆಪ್ಷನಲ್ಲು, ಬೇಕಾದರೆ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ ಇಡ್ಲಿ. ಸೊ ನೀಟಾಗಿ ವಾಶ್ ಮಾಡಿಕೊಂಡು ರೈಸ್ ಏನು ತೊಗೊಂಡಿದ್ವಿ ಅದರಲ್ಲಿ ಹಾಕೊಳ್ಳಿ. So rice half cup extra ತೊಗೊಂಡಿದ್ದೀವಿ, ಅದರ ಹಾಫ್ ನಾವು ಉದ್ದಿನಬೇಳೆ ಎಕ್ಸ್ಟ್ರಾ ಹಾಕ್ಬೋದು. ಇವಾಗ ರೈಸ್ ಐದು ಗಂಟೆ ನೆನೆದಾಗಿದೆ. ಸೊ ಇವಾಗ ಗ್ರೈಂಡ್ ಮಾಡೋಕ್ಕೆ ರೆಡಿ ಇದೆ. ಅವಲಕ್ಕಿ ಒಂದು ಟೆನ್ ಮಿನಿಟ್ಸು ಗ್ರೈಂಡ್ ಮಾಡೋಕ್ಕಿಂತ ಮುಂಚೆ ನೀರಲ್ಲಿ ಹಾಕೊಳ್ಳಿ. ಅದನ್ನು ಒಂದು ಟೆನ್ ಮಿನಿಟ್ಸ್ ನೆನೆಯಕ್ಕೆ ಬಿಡಿ. ಇದನ್ನು ನಾನು ನೆನೆಸ್ಬಿಟ್ಟಿದ್ದೀನಿ ಒಂದು ಟೆನ್ ಮಿನಿಟ್ಸು. ಇವಾಗ ಅವಲಕ್ಕಿ ಮತ್ತು ಅಕ್ಕಿನ ಚೆನ್ನಾಗಿ ರುಬ್ಕೊಳ್ಳಿ, ಬೇರೆ ಬೇರೆ ರುಬ್ಕೊಳ್ಳಿ. ಅವಲಕ್ಕಿ ಅಕ್ಕಿ ಒಂದು ಕಾಂಬಿನೇಷನು, ಆಮೇಲೆ ಉದ್ದಿನಬೇಳೆ ಒಂದು ಕಾಂಬಿನೇಷನು. ಉದ್ದಿನಬೇಳೆ ನುಣ್ಣಗಾಗಿ ರುಬ್ಕೊಳ್ಳಿ, ಅವಲಕ್ಕಿ ಅಕ್ಕಿ ಏಯ್ಟಿ ಪರ್ಸೆಂಟ್ ರುಬ್ಕೊಳ್ಳಿ. ಇವಾಗ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಕೈಯಿಂದಾಗಲಿ ಸ್ಪೂನಿಂದ ಆಗಲಿ. ಸೊ ಇದು ತುಂಬ ಬಾಣಲಿ ಫುಲ್ಲು ತುಂಬಿದೆ, ಅದಕ್ಕೆ ಸೆಪ್ರೇಟ್ ಸೆಪ್ರೇಟಾಗಿ ಎರಡು ನಾನು ಬೇರೆ ಬೇರೆ ವೆಸಲ್ಸ್ ತೊಗೊಂಡು ಅದರಲ್ಲಿ ಹಾಕಿದ್ದೀನಿ. ಇದು ಫರ್ಮೆಂಟೈಸ್ ಆದಮೇಲೆ ಹೊರಗಡೆ ಬರುತ್ತೆ, ಅದಕ್ಕೆ ಕೆಳಗಡೆ ಏನಾದರೂ ತಟ್ಟೆ ಇಟ್ಕೊಳ್ಳಿ, ಚೆನ್ನಾಗಿ ಕ್ಲೋಸ್ ಮಾಡಿ ಹೋಲ್ ನೈಟು ಫರ್ಮೆಂಟೈಸ್ ಫರ್ಮೆಂಟೈಸ್ ಆಗೋಕ್ಕೆ ಬಿಟ್ಬಿಡಿ. ಸೊ ಮಾರ್ನಿಂಗ್ ನೋಡಿ ಏಯ್ಟ್ ಓ ಕ್ಲಾಕ್ ಹಾಗೆ ನೀವು ನೋಡಿದರೆ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಡೆಫಿನೆಟಾಗಿ ಟ್ರೈ ಮಾಡಿ, ತುಂಬ ಸಾಫ್ಟಾಗಿ ಇಡ್ಲಿ ಮತ್ತು ದೋಸೆ ಬರುತ್ತೆ. ನಿಮಗೆ ಇಷ್ಟ ಆದರೆ video like, share and subscribe. Thank you.